ಹಿಂದೆ ತಾಯಿ ಹೇಳಿರುವಂತ ಮಾತು, ಕಷ್ಟ ಬಂದಿದ್ದೆ ಹೌದಾದ್ರೆ ಕೋಲಾವನದ ಜ್ಯೋತಿರ್ಲಿಂಗಕ್ಕೆ ಬಂದು ಜಾನಿಸಿ ಎನ್ನುವುದಾಗಿ ಬಂದು ನಿಂತಿದೆ ಕೋಲಾವನ, ಆ ತಾಯಿಯನ್ನೇ ಜಾನಿಸುವ.
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪದ್ಮಾಸನಸ್ಥಿತೆ ಗೌರಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಜಯ ಜಯ ಜಗದ್ಭರಿತೆ ಜಯ ಜಯ ಜಗದ್ಭರಿತೆ ಮಮಾಯೇ ಜಯ ಜಯ ಜಗದ್ಭರಿತೆ. ಭಯ ನಿವಾರಿಣಿ ಅಘ ವಿನಾಶಿನಿ ಅಘ ವಿನಾಶಿನಿ ಭಯ ನಿವಾರಿಣಿ ಪರೆಯಮ್ಮ ಮಾತೆಯ ಕರುಣಾಕಿನಿ ಜಯ ಜಯ ಜಗದ್ಭರಿತೆ ಮಮಾಯೇ ಜಯ ಜಯ ಜಗದ್ಭರಿತೆ.
ಅಮ್ಮ ಹಾ
ಹೇಳಿರಿ, ಎದ್ದೇಳಿರಿ, ಧೈರ್ಯ ತೋರಿರಿ.
ಹಾ
ಏನು ಮಕ್ಕಳೇ ಕಷ್ಟ?
ಭೌಮಾಸುರನೇ ಮೂಕಾಸುರನಾಗಿ ಲೋಕ ಕಂಟಕನಾಗಿದ್ದಾನೆ ತಾಯಿ.
ಮಕ್ಕಳೇ, ನಾನದನ್ನು ಅಲ್ಲಿವರೆಗೆ ಕಳಿಸಿಕೊಟ್ಟಿದ್ದೇನೆ.
ಅಮ್ಮ ಹಾ
ಆದರೂ ನೀತಿಯ ಮಾತನ್ನು ಕೇಳುವಂತ ಸಮಯ ಇಲ್ಲದೆ ಹೋಯಿತೆ.
ಹಾ
ದುಷ್ಟನ ವಧೆಯಾಗಬೇಕಂತಾದ್ರೆ ಅಲ್ಲಿವರೆಗೆ ನಾನೇ ಹೋಗಬೇಕು.
ಹಾ
ಹೋಗುವ ಪರಿ.
ಸಿಂಹವಾಹಿನಿಯಾಗಿ ಭುಜವ ಧರಿಸಿ ಬಂದ ಸಿಂಹವಾಹಿನಿ, ದುಷ್ಟಗಳನ್ನು ವಧಿಸಬಲ್ಲ ಲೋಕನಾಯಕ, ಲೋಕನಾಯಕಿ. ಜಯ ಜಯ.
ಕಂಡನು ಮೂಕಾಸುರ ದೇವಿಯ ತಾನು ಕಂಡನು. ಕಂಡನು ಮೂಕಾಸುರ ದೇವಿಯ ತಾನು ಕಂಡ ಕಂಡ ಕಂಡ. ಲೋಕನಾಯಕಿ ಬರುವ ಸಂಭ್ರಮ, ಲೋಕನಾಯಕಿ ಬರುವ ಸಂಭ್ರಮ, ನಾಗದೀಪವ ಮೀರುವ ಸಂಭ್ರಮ, ನಾಗದ್ವೀಪವ ಮೀರುವ ಸಂಭ್ರಮ. ಕಂಡ ಕಂಡ ಕಂಡ. ವೀರಭದ್ರ ಗಣಪನ, ವೀರಭದ್ರ ಗಣಪನ, ಹರಿ ಹರ ವಿಧಿ ಸುರರ, ಹರಿ ಹರ ವಿಧಿ ಸುರರ ಸೇರಿ ಬರುತ್ತಲಿಯ ಪರಿಕಂಡು, ಸೇರಿ ಬರುತ್ತಲಿಯ ಪರಿಕಂಡು. ಸಿಂಹ ಅದನ್ನ ಏರಿ ಏರಿ ಬರ್ತಾ ಇದ್ದಾಳೆ. ಕಾಣುವಾಗ ಆಯಿತು ಆಯಿತು ಆಯಿತು, ಇಹದ ಋಣ ತೀರಿತು. ತಾಯಿ ಅಷ್ಟಕರಗಳಲ್ಲಿಯೂ ಆಯುಧಗಳನ್ನು ಧರಿಸಿದ್ದಾಳೆ. ಅದೇನದು? ತ್ರಿಶೂಲ. ಅದರಿಂದ ಇರಿ ಇರಿ ಕೊಲ್ಲುತ್ತ ಕೊಂದುಕೊಳ್ಳಲಿ ಕೊಂದುಕೊಳ್ಳಲಿ. ಕಾಯುವ ದೈವ ತನ್ನ ಮಗುವನ್ನು ಕೊಲ್ಲುವುದಾದರೆ ಕೊಂದುಕೊಳ್ಳಲಿ ಕೊಂದುಕೊಳ್ಳಲಿ. ಕೊಲ್ಲುವ ಕೊಲ್ಲು ಮನದಾಸೆ ಮಾತನಾಡಲಿಕ್ಕಾಗುವುದಿಲ್ಲ. ಮರಣವಾಗುವ ಮೊದಲು ಮಾತನಾಡುವ ಹಾಗೆ. ಅಮ್ಮ ಅಮ್ಮ, ನನ್ನನ್ನು ರಣದಲ್ಲಿ ಕೊಲ್ಲುವುದಾದರೆ ಕೊಂದುಕೊಳ್ಳಮ್ಮ ಕೊಂದುಕೊಳ್ಳ. ಕೊಲ್ಲುವ ಕೊಲ್ಲು ಮನದಾಸೆ ಮಾತನಾಡಲಿಕ್ಕಾಗುವುದಿಲ್ಲ.
ಮಾತನಾಡುವ ಹಾಗೆ ಭರಿತ ಶಕ್ತಿ ಅನುಗ್ರಹಿಸುತ್ತ ಹರಸತಿಯ ಪ್ರಾರ್ಥಿಸಲು ದಯ ತೋರಿಯವಗೆ, ಹರಸತಿಯ ಪ್ರಾರ್ಥಿಸಲು ದಯ ತೋರಿಯವಗೆ, ಹರಸಿ ಹಾರೈಸಿದಳು ನುಡಿ ಬರುವ ಹಾಗೆ, ಹರಸಿ ಹಾರೈಸಿದಳು ನುಡಿ ಬರುವ ಹಾಗೆ, ದುರುಳನಾಗಿಯ ಇವನ ತರಿಯಲಯ ತಂದೆ, ದುರುಳನಾಗಿಯ ಇವನ ತರಿಯಲಯ ತಂದೆ, ಶರಣನಾಗಿಯ ಇವನ ಕೊಲ್ಲುವುದನುಚಿತವೋ?
ದೇವತೆಗಳಿಗೆ ಬಂದ ಕಷ್ಟವನ್ನು ಪರಿಹಾರ ಮಾಡಬೇಕೆಂಬ ಕಾರಣಕ್ಕಾಗಿ ಸಿಂಹವಾಹಿನಿಯಾಗಿ ದುಷ್ಟನಾದ ಮೂಕಾಸುರನವರೆಗೆ ಇಲ್ಲಿವರೆಗೆ ಬಂದವಳು ನಾನು. ದೂರಕೊಡಬೇಕಾದ ಮೂಕಾಸುರ ಶರಣಾಗಿ ಬೇಡಿಕೊಳ್ಳುತ್ತಾ ಇದ್ದಾನೆ. ತಾಯಿ, ನಾನು ಮಾಡಿರುವುದು ಅಪರಾಧವಾಯಿತು, ನನ್ನನ್ನು ಮನ್ನಿಸಬೇಕು ಎಂದು. ಲೋಕದಲ್ಲಿರುವ ಸಕಲ ಜೀವರಾಶಿಗಳಿಗೆ ತಾಯಿ ಎನಿಸಿಕೊಂಡಳು ನಾನು. ಈತನು ನನ್ನ ಮಗ ತಾನೆ. ಇವನ ಮನಸ್ಸಿನ ಆಸೆಯನ್ನು ತಿಳಿದುಕೊಳ್ಳಬೇಕಾದಾದ್ರೆ ಮೂಕನಾದ ಇವ ಮಾತಾಡಲೇಬೇಕು. ಅದಕ್ಕಾಗಿ ಮಾತು ಬರುವಾಗೆ ಅನುಗ್ರಹ ಮಾಡುತ್ತೇನೆ. ಮಾತನಾಡು ಮಗನೇ.
ಪರಮ ಮೋಕ್ಷ. ದುರುಳತನವ ಕೈದಿನೋ, ದುರುಳತನವ ಕೈದಿನೋ, ಎನ್ನನು ಧುರದೊಳು ತರಿ ಎಂದನು. ದುರುಳತನವ ಕೈದಿನೋ, ಎನ್ನನು ಧುರದೊಳು ತರಿ ಎಂದನು. ಪರಮ ಮೋಕ್ಷವ ಕರುಣಿಸು ಜಗದೀಶ್ವರಿ, ಸ್ಥಿರವಾಗಿ ಹೆಸರುಳಿಸು. ಅಮ್ಮ.
ಕರವನ್ನ ಜೋಡಿಸಿ ಶಿರವನ್ನ ಬಾಗಿಸಿ ನಿನ್ನೊಡಿಗೆ ವಂದಿಸಿಕೊಂಡೆ. ಲೋಕಮಾತೆ ಜಗಜ್ಜನನಿ ಸರ್ವೇಶ್ವರಿ, ನೀನ್ಯಾರು, ನಿನ್ನ ಯೋಗ್ಯತೆ ಏನು ಎನ್ನುವುದನ್ನ ಚೆನ್ನಾಗಿ ನಾನು.
ಅರಿತನಾದರೂ ಆಡಿಕೊಳ್ಳುವುದಕ್ಕೆ ಅವಕಾಶ ಇಲ್ಲವಾಯಿತು. ಮಾತನಾಡಬೇಕು ಅಂತ ಹಂಬಲವೇ ನನಗಾದರೂ ಮಾತನಾಡಲು ಅಸಾಧ್ಯನಾಗಿ ಚಡಪಡಿಸುತ್ತಿದ್ದವ ನಾನು. ಈ ಭಕ್ತನ ಮೇಲೆ ಕರುಣಾದೃಷ್ಟಿಯನ್ನು ಬೇಡಿ ಮಾತನಾಡುವ ಹಾಗೆ ಅನುಗ್ರಹಿಸಿದೆ ತಾಯಿ, ನಾನೇ ಧನ್ಯ. ಈಗ ನನಗೆಲ್ಲ ಅರಿವಾಗುತ್ತಾ ಇದೆ, ನಾನು ಗೈದದ್ದು ಕೇವಲ ದುರುಳತನವಾಯಿತು. ಕೃತಾಯುಗ ಅಂತ್ಯವಾಗುವಂತಹ ಕಾಲದಲ್ಲಿ ಹರನನ್ನು ಕುರಿತು ತಪವನ್ನಾಚರಿಸಲು ಸುಧ ಋಷ್ಯಮುಖಕ್ಕೆ ನಾನು ತಳ್ಳಿದವ. ಕಾಲ ಎಷ್ಟು ಗತಿಸಿತೋ ನಾ ಅರಿಯೆ. ನನ್ನ ತಪಸ್ಸಿಗೆ ಒಲಿದು ಹರನು ಪ್ರತ್ಯಕ್ಷನಾದನಾದರೂ ಕುಪಿತನಾಗಿ ಶಪಿಸಿದ. ಮಾತನಾಡಲು ಅಸಾಧ್ಯನಾದಂತ ನೀನು ಮೂಗನಾಗಿ ಹೋಗು. ಮರಳಿ ಅರಮನೆಯನ್ನ ಸೇರಿಕೊಂಡೆ. ಇಂದು ದಿವ್ಯವಾದ ಈ ರೂಪವನ್ನು ಕಾಣುತ್ತಾ ಇದ್ದೇನೆ. ಈ ರೂಪವನ್ನು ಕಂಡ ಮೇಲೆ ಇರುವುದೇ ಬಯಲಾಸೆ ನನಗೆ. ಬದುಕಬೇಕೆನ್ನುವಂತ ಇಚ್ಛೆ ಇಲ್ಲವಾದರೂ ಮನದಾಸೆ ಹೊಂದಿದೆ.
ಏನು?
ಇಲ್ಲಿಯವರೆಗೆ ಸಾಕಷ್ಟು ಕೀರ್ತಿಯನ್ನು ಸಂಪಾದಿಸಿದವನ ನಾನು ಅಳಿದನಾದರೆ ನನ್ನ ಕೀರ್ತಿ ಮಾತ್ರ ಮಾಸಿ ಹೋಗಬಾರದು. ಸೂರ್ಯ ಚಂದ್ರರು ಎಲ್ಲಿಯವರೆಗೆ ಮೂಡಿ ಮುಳುಗುತ್ತಾರೋ ಅಲ್ಲಿಯವರೆಗೆ ಈ ಧರೆಯಲ್ಲಿ ನನ್ನ ಹೆಸರು ಸ್ಥಿರವಾಗಿ ಉಳಿಯುವಂತೆ ವರವೊಂದನ್ನು ಅನುಗ್ರಹಿಸುವ ಜೊತೆಯಲ್ಲಿ ಆದಷ್ಟು ಬೇಗ ಮೋಕ್ಷವನ್ನ ಕರುಣಿಸು ತಾಯೇ.
ಭಕ್ತನೆಂದುದ ಕೇಳುತ್ತ ಲಲಿತಾಂಬಿಕೆ ಪರಮಹರ್ಷವ ತಾಳುತ್ತ ದುರಿತವೆಲ್ಲವೂ ನೀಗದೆ ಸಿಗದು ಮೋಕ್ಷ ವರಭಕ್ತ ಕೇಳು ಮುಂದೆ.
ಮಗನೇ ಮೂಕಾಸುರ, ಇಲ್ಲಿವರೆಗೆ ಅಜ್ಞಾನ ಎಂಬ ಅಂಧಕಾರಕ್ಕೆ ಮುಸುಕಿ ಹೋದವನು ನೀನು.
ಅಮ್ಮ,
ನನ್ನನ್ನು ನೋಡಿದ ಮೇಲೆ ಸುಜ್ಞಾನದ ಬೆಳಕನ್ನು ಕಂಡಿದ್ಯ.
ಆ
ತಾಯಿ, ನಾನು ಮಾಡಿರುವುದು ಅಪರಾಧವಾಯಿತು, ನನ್ನನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳುತ್ತಿದ್ಯ.
ಹ್ಮ್
ಈ ಲೋಕವೇ ಹಾಗೆ ಮಗು.
ಆ
ಹುಟ್ಟಿದ ಜೀವರಾಶಿಗಳು ಪಾಪವೋ ಪುಣ್ಯವೋ ಸಾಧೆ ತಾನೆ.
ಹ್ಮ್
ಆದರೆ ಅಂದೊಂದು ಸನ್ನಲ್ಲಿ ನಾನೇ ಆಡಿದಂತ ಮಾತು, ಗೋ ಬ್ರಾಹ್ಮಣರಿಗೆ ಕಷ್ಟ ಕೊಟ್ಟಿದ್ದೇವುದಂತಾದ್ರೆ, ಅಲ್ಲ ದೇವತೆಗಳಿಗೆ ಕಷ್ಟವನ್ನ ಕೊಟ್ಟಿದ್ದೇವುದಂತಾದ್ರೆ, ದುಷ್ಟನಾದ ನಿನ್ನ ಮನೆಗೆ ನಾನೇ ಇಲ್ಲಿವರೆಗೆ ಬರುತ್ತೇನೆ ಎಂದು ಮರೆತು ಬಿಟ್ಟೆ ಮಗು.
ಆ ಹ್ಮ್ ಆ ಹ್ಮ್
ಗೋ ಬ್ರಾಹ್ಮಣರಿಗೆ ಕಷ್ಟ ಕೊಡೋದಕ್ಕೆ ಮುಂದಾದೆ, ದೇವತೆಗಳಿಗೆ ಕಷ್ಟವನ್ನು ಕೊಡೋದಕ್ಕೆ ಮುಂದಾದೆ. ನೀನು ಮಾಡಿದ ಪಾಪ ಎಂಬುದು ನಿನ್ನ ಮೈಗೆ ಲೇಪನವಾಗಿದೆ ಮಗನೇ. ಅದಕ್ಕಾಗಿ ಮೋಕ್ಷವನ್ನು ಕಲಿಸುವುದಕ್ಕೆ ಸಾಧ್ಯ ಉಂಟ ಕಂದ?
ನನ್ನ ಜೀವನದಲ್ಲಿ ಅನೈತಿಕವಾದಂತಹ ವ್ಯವಹಾರಗಳದಷ್ಟು ನಡೆದಿರಬಹುದು. ನನಗೆ ಮೋಕ್ಷ ಇಲ್ಲವೇ ತಾಯೇ?
ಉಂಟು ಮಗನೇ.
ಎಲ್ಲಿ?
ಪರಮ ಪಾವನ ಭುವಿಯಲ್ಲಿ, ಪರಮ ಪಾವನ ಭುವಿಯಲ್ಲಿ ಭಕ್ತಗಣಿ ಅರಿವೆ ನಿನ್ನನು ಧುರದಲ್ಲಿ, ಭಕ್ತಗಣಿ ಅರಿವೆ ನಿನ್ನನು ಧುರದಲ್ಲಿ. ವರಮಹಾರಣ ಕಟ್ಟೆಯು, ವರಮಹಾರಣ ಕಟ್ಟೆಯು ಪೆಸರೊಂದು ಮರಳಿ ನಿಲ್ಲುವ ಪರಿಯೋ.
ಮೂಕಾಸುರ, ನಿನ್ನ ಮನಸ್ಸಿನ ಆಸೆಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದೇನೆ ನಾನು. ಸೂರ್ಯಚಂದ್ರ ಇರುವ ತನಕ ನಿನ್ನ ಹೆಸರೆಂಬುದು ಶಾಶ್ವತವಾಗಿರಬೇಕೆಂದು ಬೇಡಿಕೊಳ್ಳುತ್ತಿದ್ದೀಯ. ಮುಂದೊಂದು ಸಂದರ್ಭದಲ್ಲಿ ನನಗೂ ನಿನಗೂ ಮಹಾ ರಣವೇ ನಡೆದು ಹೋಗುತ್ತದೆ. ದೂರದಲ್ಲಿ ಮರಣಗೊಳಿಸಿದ ಸ್ಥಳ ಎಂಬುದೇ ಮುಂದೆ ಪುಣ್ಯ ಕ್ಷೇತ್ರವಾಗುತ್ತದೆ. ಅದೇ ಮಾರಣಕಟ್ಟೆ ಎಂಬ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಬ್ರಹ್ಮಶಿಲೆಯಾಗಿ ಬಿದ್ದಿರು. ಮುಂದೆ ಮೋಕ್ಷವನ್ನು ಕಲಿಸುತ್ತೇನೆ.
ಆ ಶಿಲೆಗೊಂದು ಬೆಲೆ ಹಾಗೂ ಕಲೆ ಇಲ್ವೇ ತಾಯಿ?
ಉಂಟು ಮಗನೇ.
ಯಾವಾಗ?
ಹಲಗಾಲ ಕಳೆದ ಬಳಿಕ ಯೋಗಿಯು ಬಂದು ನೆಲೆಯ ನೀಡುವ ತನಕ ಬ್ರಹ್ಮಲಿಂಗೇಶನಯ್ಯ.
ಮಗನೇ ಮೂಕಾಸುರ, ಶಿಲೆಯಾಗಿ ಬಿದ್ದಂತ ನೀನು ಹಾಗೆ ಇರುವಂತ ಅಗತ್ಯ ಇಲ್ಲ. ಅನೇಕ ವರ್ಷ ಕಳೆದು ಹೋದ ಮೇಲೆ ಶಿವಯೋಗಿ ಒಬ್ಬ ಅಲ್ಲಿವರೆಗೆ ಬರುತ್ತಾನೆ. ಅವನ ಕೈ ಸ್ಪರ್ಶದಿಂದ ಶಿಲೆಯಾಗಿ ಬಿದ್ದಂತ ನಿನಗೆ ದೈವತ್ವವನ್ನು ಕರುಣಿಸುತ್ತಾನೆ. ಆ ಮಾನಕದ ಕ್ಷೇತ್ರದಲ್ಲಿ ಬ್ರಹ್ಮಲಿಂಗೇಶ್ವರನಾಗಿ ದೈವವಾಗಿ ಪ್ರತಿಷ್ಠಾಪನೆ ಮಾಡುತ್ತಾನೆ. ಬಂದಂತ ಭಕ್ತಾದಿಗಳ ಆಸೆಯನ್ನು ಈಡೇರಿಸು. ಮುಂದೆ ಮೋಕ್ಷವನ್ನ ಕರುಣಿಸುತ್ತೇನೆ ಮಗನೇ.
ನನ್ನ ನಿನ್ನಲ್ಲಿ ಮಹಾರಣ ನಡೆದ ಸ್ಥಳ ಅದೇ ಮುಂದೆ ಮಹಾರಣಕಟ್ಟೆ.
ಹೌದು ಮಗು.
ಅರ್ಥಾತ್ ಮಾರಣಕಟ್ಟೆ. ಆ ಸ್ಥಳದಲ್ಲಿ ಮೂಕದೈತ್ಯನಾದಂತ ನಾನು ಇನ್ನು ಮುಂದೆ ಬ್ರಹ್ಮಲಿಂಗೇಶ್ವರ ಅನಿಸಿಕೊಳ್ಳಿಕ್ಕಿದ್ದೇನೆ ತಾಯಿ.
ಹೌದು ಮಗು.
ಆಗಲಮ್ಮ, ನನ್ನ ಮನದಿಚ್ಛವನ್ನು ನಾನು ನಿನ್ನಲ್ಲಿ ಕೇಳಿಕೊಳ್ಬೇಕು ಅಂತಿದ್ದೇನೆ.
ಏನು ಮಗು?
ಅಂಬಿಕೆ ಎನ್ನುವಂಥ ನಾಮದೇಹದಿಂದ ಇಲ್ಲಿಯವರೆಗೆ ನೀನು ಬಂದದ್ದಿದ್ರೆ ಮೂಕದೈತ್ಯನಾದಂಥ ನನ್ನನ್ನು ವಧಿಸಲು ಎನ್ನುವುದು ಅರ್ಥವಾಯಿತು. ಮೂಕಾಸುರನಾದಂತಹ ನನ್ನನ್ನು ವಧಿಸಿದ ಮೇಲೆ ನೀನು ಕೂಡ ಘನ ಖ್ಯಾತಿಯನ್ನು ಪಡೆಯಬೇಕು. ಮುಂದೆ ಮೂಕಾಂಬಿಕೆ ಅರ್ಥಾತ್ ಮುಖಾಂಬಿಕೆ ಅನ್ನುವಂಥ ಅಭಿಧಾನದಿಂದ ನೀನು ಸ್ಥಿರವಾಗಿ ನೆಲೆಸಬೇಕು. ನಿನ್ನನ್ನು ಕಾಣುವುದಕ್ಕೋ ಪೂಜಿಸುವುದಕ್ಕೋ ಅದೆಷ್ಟೇ ಮಂದಿ ಭಕ್ತಾದಿಗಳು ಬರಲಿ, ಅವರನ್ನು ಘನತರದಿ ಪೊರೆಯಬೇಕು. ಇದು ನನ್ನ ಮನದಿಚ್ಛ ತಾಯಿ.
ನಿನ್ನಿಚ್ಛೆಯಂತಾಗ್ಲಿ ಮಗನೇ.
ನನಗೆ ಮೋಕ್ಷ ಯಾವಾಗ ತಾಯಿ?
ತಾಯಿಯಾದ ನನ್ನಲ್ಲಿ ದೃಢ ಕೊಡಲೇಬೇಕು ಮಗನೇ.
ತಾಯಿ ಮಗನ ಸಂಬಂಧ, ಯುದ್ಧ ಮಾಡುವ ಮನಸ್ಸು ಬಂದಿತ್ತೆ.
ಅಜ್ಞಾನವನ್ನ ಮತ್ತೆ ಕಲಿಸಿದ್ದೇನೆ.
ಮತ್ತೆ ದೇವಿ ಮೂಕಾಂಬಿಕೆಯ ಪೂಜಿಸಿರೆಲ್ಲ, ದೇವಿ ಮೂಕಾಂಬಿಕೆಯ ಪೂಜಿಸಿರೆಲ್ಲ, ದೇವಿ ಮೂಕಾಂಬಿಕೆಯ ದಿವ್ಯ ಚರಣಕ್ಕೆ ನಮಿಸಿ ಯೋಗಿಯೋ ಪರಮ ಧರ್ಮೋದ್ಧಾರ ಕಾರಣವಾಗಿ ಸರ್ವ ಸಿದ್ಧಿಯ ನೀಡು ಜನನೀ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಅಮ್ಮ, ನಿನ್ನ ಪವಿತ್ರವಾಗಿರುವಂತಹ ಪಾದಾರವಿಂದಗಳಿಗೆ ಈ ಶಂಕರನ ಪ್ರಣಾಮಗಳು ತಾಯಿ. ಅಮ್ಮ, ಕೇರಳದಲ್ಲಿರುವಂತಹ ನನ್ನನ್ನ ಇಲ್ಲಿ ಕೋಲಾವನದವರಿಗೆ ಬರಮಾಡಿಕೊಂಡವಳು ನೀನಿದ್ದಿ ತಾಯಿ. ಹಾಗಾದರೆ ಇದು ನಿನ್ನ ಸಂಕಲ್ಪವೇ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಯಾಕಾಗಿ ನನ್ನನ್ನು ಅಲ್ಲಿಂದ ಇಲ್ಲಿವರೆಗೆ ಕರೆಸಿದೆ? ಜೊತೆಯಲ್ಲಿ ನಿನ್ನಲ್ಲಿ ಕೇಳುವುದು ಬೇರೇನಲ್ಲಮ್ಮ, ಸದಾಕಾಲವಾಗಿ ಧರ್ಮವನ್ನು ನಾನು ಬೋಧಿಸುತ್ತಾ ಇರಬೇಕು, ಲೋಕದ ಒಳಿತಿಗೋಸ್ಕರವಾಗಿ ನನ್ನ ಜೀವನವನ್ನೇ ಮುಡಿಪಾಗಿರಿಸಬೇಕು ಎನ್ನುವಂತ ಆಸೆಯನ್ನು ಹೊತ್ತವ.
ಏನು?
ಆ ಕಾರಣವಾಗಿ ಸರ್ವ ಸಿದ್ಧಿಯನ್ನು ಅನುಗ್ರಹಿಸುವಲ್ಲಿ ಮುಂದಾಗಬೇಕು ತಾಯಿ.
ಮಗು ಶಂಕರ,
ಅಮ್ಮ,
ತರಳನಿ ಕೇಳಯ್ಯ ನಶಿಸಿರುವ ಧರ್ಮದ, ತರಳನಿ ಕೇಳಯ್ಯ ನಶಿಸಿರುವ ಧರ್ಮದ ಪರಿತೋದ್ದಾರವನು ಗೈದು,
ಏನಮ್ಮ?
ಭರಿತೋದ್ದಾರವನು ಗೈದು ಪರಮ ಭಕ್ತರಿಗೆಲ್ಲ ಸಾಕಾರ ಪೂಜೆಯ ವಿರಚಿಸುವಂತಾಗಬೇಕು ತರಳ.
ಮಗು ಶಂಕರ, ಎಲ್ಲೋ ಇದ್ದವನು ಇಲ್ಲಿವರೆಗೆ ಬರೋದಕ್ಕೆ ಕಾರಣ ನಾನೇ ಮಗು.
ಅಮ್ಮ,
ಲೋಕದಲ್ಲಿ ಅಧರ್ಮ ಎಂಬುದು ಹೆಚ್ಚಾಗಿ ಹೋಗಿದೆ.
ಹ
ಧರ್ಮ ಸ್ಥಾಪನೆಯಿಂದಾಗಬೇಕೆಂಬ ಕಾರಣಕ್ಕಾಗಿ ನಿನ್ನ ಕರೆಯಾಯಿತು. ಅದಕ್ಕಾಗಿ ಸರ್ವ ಸಿದ್ಧಿಯನ್ನು ಅನುಗ್ರಹಿಸಿದ್ದೇನೆ ಮಗನೇ.
ಹ ನಮೋ ನಮಃ.
ಸರಿಯಾಗಿ ಒಮ್ಮೆ ನನ್ನ ನೋಡಿದ್ಯಾ?
ಹ
ಮುಂದೆ ಬರುವುದು ಕಲಿಯುಗ. ಮಾನವರಿಗೆ ನಿಜ ರೂಪದಿಂದ ಕಾಣೋದಕ್ಕೆ ಅಸಾಧ್ಯದ ಮಾತು.
ಹ
ಅದಕ್ಕಾಗಿ ತೋರುವಂತ ಈ ಜ್ಯೋತಿರ್ಲಿಂಗದಲ್ಲಿ ಐಕ್ಯಾಗಿರುತ್ತೇನೆ.
ಹ
ಪಂಚಲೋಹದಿಂದ ನನ್ನೇ ರೂಪವನ್ನು ಮಾಡಿ ಪ್ರತಿಷ್ಠಾಪನೆ ಮಾಡು. ಬಂದಂತ ಭಕ್ತಾದಿಗಳ ಆಸೆಯನ್ನು ಈಡೇರಿಸುತ್ತೇನೆ.
ಹ
ಇಷ್ಟಲ್ಲದೆ ನಿನ್ನಿಂದ ಒಂದು ಘನ ಕಾರ್ಯವಾಗಬೇಕು ಮಗನೇ.
ಏನಮ್ಮ ಅದು?
ಹಿಂದೆ ಮೂಕಾಸುರನ ಕೊಂದ ಕಾಲದೊಳವಾಗಿ, ಹಿಂದೆ ಮೂಕಾಸುರನ ಕೊಂದ ಕಾಲದೊಳವಾಗಿ ಚಂದದಿವರವನಿದ್ದೆ,
ಹೌದು ಮಗನೇ.
ಏನಮ್ಮ?
ಚಂದದಿವರವನಿದ್ದೆ. ಮುಂದೆ ಮಹಾರಣ ಕಟ್ಟೆಯೊಳವಗೊಂದು ಸುಂದರ ನೆಲೆ ನೀಡುವೆ ಎನಲು.
ಮಗನಿಗೆ ಮಗನೇ ಶಂಕರ, ಇಷ್ಟಲ್ಲದೆ ನಿನ್ನಿಂದ ಒಂದು ಘನ ಕಾರ್ಯ ಆಗಬೇಕು ಮಗನೇ.
ಅಮ್ಮ, ಏನಮ್ಮ ಅದು?
ಹಿಂದೊಂದು ಸಂದರ್ಭದಲ್ಲಿ ಎನ್ನ ಭಕ್ತನಾದ ಮೂಕಾಸುರನೇನು ನನಗೂ ಮಹಾರಣವೇ ಎಳೆದು ಹೋಯಿತು.
ಹ
ದೂರದಲ್ಲಿ ಮರಣಗೊಳಿಸಿದ ಸ್ಥಳ ಎಂಬುದು ಇಂದು ಪುಣ್ಯಕ್ಷೇತ್ರವಾಗಿದೆ. ಅದೇ maranakatte ಎಂಬ ಕ್ಷೇತ್ರ. ಅಲ್ಲಿ ಬ್ರಹ್ಮಶಿಲೆಯಾಗಿ ಬಿದ್ದಿದ್ದಾನೆ. ನೀನಲ್ಲಿವರೆಗೆ ಹೋಗಬೇಕು. ನಿನ್ನ ಕೈ ಸ್ಪರ್ಶದಿಂದ ಶಿಲೆಯಾಗಿ ಬಿದ್ದಂತ ಅವನಿಗೆ ದೈವತ್ವವನ್ನು ಕರುಣಿಸಬೇಕು. ಆ maranakatte ಕ್ಷೇತ್ರದಲ್ಲಿ ಬ್ರಹ್ಮಲಿಂಗೇಶ್ವರನಾಗಿ ದೈವವಾಗಿ ಪ್ರತಿಷ್ಠಾಪನೆ ಮಾಡು. ಬಂದಂತ ಭಕ್ತಾದಿಗಳ ಆಸೆಯನ್ನು ಈಡೇರಿಸುತ್ತಾನೆ. ಅಷ್ಟೇ ಅಲ್ಲದೆ ನೋಡಿದ್ಯ ಮಗು, ವಿಶಾಲವಾದ ಕೋಲಾವನ. ಮುಂದೊಂದು ಸಂದರ್ಭದಲ್ಲಿ ಇದು ಪುಣ್ಯಕ್ಷೇತ್ರವಾಗುತ್ತದೆ. ಅದೇ ಕೊಲ್ಲೂರು ಎಂಬ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಮೂಕಾಂಬಿಕೆಯಾಗಿ ನೆಲೆ ನಿಲ್ಲುತ್ತೇನೆ. ಬಂದಂತ ಭಕ್ತಾದಿಗಳ ಆಸೆಯನ್ನು ಈಡೇರಿಸುತ್ತೇನೆ. ಲೋಕಕ್ಕೆ ಮಂಗಳವಾಗಲಿ.
ಜಯ ಜಯ ಲಿಂಗೇಶ್ವರನೇ ಭಕ್ತರ ಪೊರೆವನೇ.
ಬ್ರಹ್ಮಲಿಂಗೇಶ್ವರ,
ಬ್ರಹ್ಮಲಿಂಗೇಶ್ವರನೇ ಭಕ್ತರ ಪೊರೆವನೇ.
ಏನಿದು ದೇವ?
ಸುಮ್ಮನೆ ಕುಳಿತೆಯೋ ತಮ್ಮಯ್ಯ ನಿನ್ನ ಪಾದ ನಂಬಿದ ಭಕ್ತಾಳ ಒಮ್ಮೆ ನೀ ಕಾಯೋ ದೇವ ಬ್ರಹ್ಮಲಿಂಗ.
ತಮ್ಮಯ್ಯ, ಬ್ರಹ್ಮಲಿಂಗೇಶ್ವರ, ಸದಾ ಕಾಲ ನಿನ್ನ ಪಾದ ಪೂಜೆಯಲ್ಲಿ ನಿರತಳಾದವಳು ನಾನು. ನಿನ್ನ ಮಗಳಿಗೆ ಪರಿಪರಿಯಾಗಿ ಕಷ್ಟ ಬರ್ತಾ ಉಂಟಂತ ಆದ್ರೆ ನನ್ನ ಮಾನ ಉಳಿಸಲಾರೆ ದೇವ, ಪ್ರಾಣವನ್ನು ಕಾಪಾಡಲಾರೆ ಬ್ರಹ್ಮಲಿಂಗೇಶ್ವರ, ಪ್ರಾಣಲಿಂಗೇಶ್ವರ.
ಪರಿಪರಿಯ ಬ್ರಹ್ಮಲಿಂಗನ ಸ್ತುತಿಸಲು.
ಏನು ಆಶ್ಚರ್ಯ! ಕಾಣ್ಕಿಯ ಕಾಡಿನ ತನ್ಮಧ್ಯದಲ್ಲಿ ನನ್ನ ಭಕ್ತಳಾಗಿರುವಂತಹ ಕೊಲ್ಲಾಂಬಿಕೆಯ ಮೇಲೆ ಕಳ್ಳ ರುದ್ರನೋರ್ವ ಬಲಾತ್ಕರಿಸುತ್ತಾ ಇದ್ದಾನೆ. ಆತ ಮಾಡುತ್ತಿರುವಂತಹ ದುಷ್ಕೃತ್ಯ ಎಣಿಸುವಾಗ ಎಲ್ಲ ಕೀರ್ತಿಗೆ ಆತ ಮಾಡುತ್ತಿರುವಂತಹ ದುಷ್ಕೃತ್ಯ ಎಣಿಸುವಾಗ ಈ ಬ್ರಹ್ಮಲಿಂಗನ ಸಾನ್ನಿಧ್ಯಕ್ಕೆ ಅಪಚಾರವಾದಂತಹ ಸಂಗತಿ. ಆದ್ದರಿಂದ ಬಿಡುವನೇ ಈ ಬ್ರಹ್ಮಲಿಂಗ, ಬಿಡುವನೇ ಈ ಬ್ರಹ್ಮಲಿಂಗ, ಬಿಡುವನೇ ಈ ಬ್ರಹ್ಮಲಿಂಗ ಯಕ್ಷಿ ಹೈಗುಳಿ.
ನಂಬಿದವರಿಗೆ ಇಂಬು ನೀಡುವ ಈ ಬ್ರಹ್ಮಲಿಂಗನ ಸಹಾಯ ಹಸ್ತ ತೋರಿಸಲೇಬೇಕು. ಎಲ್ಲಿ ಹೊಸ ಹೈಗುಳಿ?
ಒಡೆಯನಾದ ಧ್ವಜ ಧ್ವನಿಯನ್ನು ಆಲಿಸಿ ನಡುವಿಗೆ ಹೈಗುಳಿ ನಡೆಸದೆ.
ನಿಮ್ಮ ಪವಿತ್ರವಾದ ಪಾದಗಳಿಗೆ ವಂದಿಸಿಕೊಂಡೆ. ಒಮ್ಮಿಂದ ಒಮ್ಮೆಲೆ ಹೊಸ ಹಾಯಿಗುಳಿ ಎನ್ನುವ ಹಾಗೆ ನಿಮ್ಮ ದೀರ್ಘವಾದಂಥ ಧ್ವನಿ, ನಿಮ್ಮ ಧ್ವನಿಯನ್ನ ಕೇಳಿದ ಕ್ಷಣವೇ ಓಡಾಡಿ ಬಂದ ಈ ಹಾಯಿಗುಳಿ ಕಾರಣ ಏನು? ನನ್ನಿಂದ ಏನಾಗಬೇಕು ದೇವ?
ಹೊಸ ಹೈಗುಳಿ
ದೇವ.
ಯಕ್ಷಿ, ದೊಡ್ಡಿಕಾಲ್ ಚಿಕ್ಕು, ಮುಳ್ಳು ಚಿಕ್ಕು, ಹುಲಿ, ನೀವೆಲ್ಲವರು ಒಟ್ಟಾಗಿ ಹೋಗಿ ಕಾಂಕೆಯ ಕಾಡಿನ ತನ್ಮಧ್ಯದಲ್ಲಿ ನನ್ನ ಭಕ್ತಳಾಗಿರುವಂತಹ ಕೊಲ್ಲಾಂಬಿಕೆಯ ಮೇಲೆ ಬಲತ್ಕಾರಕ್ಕೆ ಮುಂದಾಗುತ್ತಿರುವಂತಹ ಕಳ್ಳ ರುದ್ರನನ್ನ ಶಿಕ್ಷಿಸಿರಿ, ಹೊರಡಿ.
ಬ್ರಹ್ಮಲಿಂಗ ನಿನ್ನಪ್ಪಣೆಯಾಗಿದೆ. ದುಷ್ಟನಾಗಿರುವಂತಹ ಕಳ್ಳನನ್ನ ಕೊಂದು ಬನ್ನಿ ಎನ್ನುವ ಹಾಗೆ ಮತ್ತೆ ಹೋಗ್ತಾರೋ ನಮ್ಮಲ್ಲಿರುವಂತಹ ಪ್ರಮದಾದಿಗಳನ್ನೆಲ್ಲ ಒಗ್ಗೂಡಿಸಿಕೊಂಡು ಹೋಗ್ತೇನೆ. ಹೋಗುವಾಗ ಕಾಣುವಂತ ಈ ಕಾನನದಲ್ಲಿರುವಂತಹ ಪ್ರಾಣಿ ಸಂಕುಲಗಳನ್ನೆಲ್ಲ ಒಗ್ಗೂಡಿಸಿಕೊಂಡು ದುಷ್ಟನ ವಧೆಗಾಗಿ ಈ ಹಾಯ್ಗುಳಿ ಹೋಗುವ ಬಗೆ ಹೇಗೆ ಹೇಗೆ ನಿರೀಕ್ಷ.
ಎಲ್ಲವ ದುಷ್ಟ.